ನನ್ನ ಗುರು ಪರಂಪರೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ Krupha. ಇವತ್ತಿನ ವಿಷಯ ಏನು ಅಂತಂದ್ರೆ, ಎಷ್ಟೋ ಬಾರಿ ನಮಗೆ ಹಲವಾರು ಸಮಸ್ಯೆಗಳು ಉಂಟಾಗುತ್ತೆ. ಅಂತಹ ಸಂದರ್ಭದಲ್ಲಿ ನಾವು ನಮ್ಮ ಕುಲದೇವರ ಮುಖಾಂತರ ಅಥವಾ ಮನೆ ದೇವರು ಅಥವಾ ನಮಗೆ ದೇವರುಗಳ ಮುಖಾಂತರ ಯಾವ ರೀತಿ ಅವರು ನಮ್ಮನ್ನ ಒಂದು ಕಾಪಾಡ್ತಾರೆ ಅಂತ ಹೇಳ್ಬಿಟ್ಟು ಇವತ್ತಿನ ವಿಷಯ ಆಗಿರುತ್ತೆ. ಒಂದು ಕಾಪಾಡ್ತಾರೆ ಅಂತ. ಸೊ ಯಾರಾದ್ರೂ ನನ್ನ ಚಾನೆಲ್ನ ಮೊದಲನೇ ಬಾರಿಗೆ ನೋಡ್ತಿದ್ರೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಇನ್ನು ಹಲವಾರು ಜನಕ್ಕೆ ಇಂತಹ ವಿಡಿಯೋಗಳನ್ನ ಶೇರ್ ಮಾಡಿ ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಸೊ ನಿಮಗೆ ತಮ್ಮನಲ್ಲೇ ಕೊಟ್ಟಿದ್ದೀನಿ ಯಾವ ರೀತಿ ಪ್ರೊಟೆಕ್ಷನ್ ಅಂತ ಹೇಳ್ಬಿಟ್ಟು. ನೋಡಿ, ನಮಗೆ ಎಷ್ಟೋ ಸಂದರ್ಭಗಳಿಂದ ಹಲವಾರು ಕೆಲಸಗಳು ಆಗ್ತಾನೆ ಇರಲ್ಲ. ಸೊ ಎಲ್ಲರಿಗೂ ಅವರವರದೇ ಆದಂತಹ ಒಂದು ಕುಲದೇವರು, ಒಂದು ಮನೆ ದೇವರು, ಇವರು ಎಲ್ಲರೂ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ಆದ್ರೆ ನಾವು ಇತ್ತೀಚಿನ ದಿನಗಳಲ್ಲಿ ನಮ್ಮ ನಿಮ್ಮ ಸ್ವಂತ ಬದುಕಿನ ನಡುವೆ, ಅದರ ಜೊತೆಗೆ ಆ ನಮ್ಮ ಕೆಲಸದ ಒತ್ತಡದ ನಡುವೆನೂ ನಾವು ಎಷ್ಟೋ ಬಾರಿ ವೈಜ್ಞಾನಿಕವಾಗಿ ಮಾತ್ರ ಯೋಚನೆಯನ್ನ ಮಾಡ್ತೀವಿ. ಆದ್ರೆ ನಾವು ವೈಜ್ಞಾನಿಕವನ್ನ ಬಿಟ್ಟು ಯಾರು ಇದನ್ನ ಯೋಚನೆನೇ ಮಾಡಲ್ಲ. ನಮ್ಮ ಕುಲದೇವರು ಅಂದ್ರೆ ಯಾರು, ನಮ್ಮ ಮನೆ ದೇವರು ಅಂದ್ರೆ ಯಾರು, ಯಾಕೆ ನಮ್ಮ ಆ ಹಿರಿಯರೆಲ್ಲರೂ ಪ್ರತಿ ವರ್ಷ ಕುಲದೇವರು ಅಥವಾ ಮನೆ ದೇವರು ಅಥವಾ ಇಷ್ಟ ದೇವರ ಆರಾಧನೆಯನ್ನ ಮಾಡ್ತಾ ಇದ್ರು, ಅಥವಾ ಒಂದು ಸತ್ಯನಾರಾಯಣ ಸ್ವಾಮಿ ಪೂಜೆ ಆಗಿರ್ಬೋದು, ಒಂದು ಗಣಪತಿ ವ್ರತವಾಗಿರ್ಬೋದು, ಒಂದು ಗೌರಿ ಗಣೇಶ ಆಗಿರ್ಬೋದು, ಅಥವಾ ಒಂದು ವರಮಹಾಲಕ್ಷ್ಮಿ ಹಬ್ಬಗಳಾಗಿರ್ಬೋದು ಅಂತ. ಇಲ್ಲಿ ನಮಗೆ ಒಂದು ಮಾಂತ್ರಿಕ ಬಾಧೆಗಳಾಗಿರ್ಬೋದು, ಒಂದು ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಅಂತ ಹೇಳಿ ಬಂದಂತಹ ಸಂದರ್ಭದಲ್ಲಿ ನಮಗೆ ನಮ್ಮ ಕುಲದೇವರು ಅಥವಾ ಮನೆ ದೇವರು ಅಥವಾ ಇಷ್ಟ ದೇವರು ನಾವು ಏನು ಆರಾಧನೆ ಮಾಡ್ತೀವಿ ಅಥವಾ ನಮಗೆ ಆ ಪ್ರೀತಿಯ ದೇವರೇನೆ ನಮಗೆ ಎಷ್ಟೋ ಸಂದರ್ಭದಲ್ಲಿ ನಮಗೆ ಇವೆಲ್ಲವನ್ನು ಅವಾಯ್ಡ್ ಮಾಡಿಸ್ತಾ ಇರ್ತಾರೆ. ಯಾಕಂದ್ರೆ ನಮಗೆ ಯಾರೋ ಮಾಡಿ ಕಳಿಸಿದಂತಹ ಆತ್ಮಗಳಾಗಿರ್ಬೋದು, ಅಥವಾ ನಮ್ಮ ಹೌರ ಕೆಟ್ಟು ಆ ಸೇರಿರುವಂತಹ ಆತ್ಮಗಳಾಗಿರ್ಬೋದು, ಅಥವಾ ಮಾಂತ್ರಿಕ ಬಾಧೆಗಳಿಂದ ಆಗಿರುವಂತಹ ಆತ್ಮಗಳೇ ಆಗಿರ್ಬೋದು. ಇಂತಹ ಸಂದರ್ಭದಲ್ಲೂ ಸಮೇತ ನಮಗೆ ಒಂದು ಕನಸಿನ ಮುಖಾಂತರನಾದ್ರೂ ನಮಗೆ ನಮ್ಮ ದೇವರುಗಳು ತೋರಿಸ್ತಾರೆ. ಅಥವಾ ನಮ್ಮ ಯಾವುದೋ ಒಂದು ಕಾರ್ಯಗಳು ತುಂಬಾ ಅಡೆತಡೆ ಆಗ್ತಾ ಇದೆ, ಒಂದು ವಿವಾಹ ಆಗ್ತಾ ಇಲ್ಲ, ಅಥವಾ ಒಂದು ಸಂತಾನದ ಸಮಸ್ಯೆ ಆಗ್ತಾ ಇದೆ, ಅಥವಾ ದೈಹಿಕ ಬಾಧೆಗಳಾಗ್ತಾ ಇದೆ, ಪದೇ ಪದೇ ವಾಹನ ಅಪಘಾತಗಳು ಆಗ್ತಾ ಇರ್ಬೋದು, ಅಥವಾ ಮನೆಯಲ್ಲಿ ಗಿಡಗಳು ಒಣಗ್ತಾ ಇದೆ, ಅಥವಾ ತಂದು ಸಾಕಿದಂತಹ ಪ್ರಾಣಿಗಳಾಗಿರ್ಬೋದು, ಪಕ್ಷಿಗಳಾಗಿರ್ಬೋದು, ಸಾವುಗಳು ಉಂಟಾಗ್ತಾ ಇರುತ್ತೆ, ಅಥವಾ ನಮ್ಮ ಮಕ್ಕಳ ವರ್ತನೆ ಬದಲಾವಣೆ ಆಗ್ತಾ ಇದೆ, ಅಥವಾ ಗಂಡ ಹೆಂಡತಿಯರ ಒಂದು ವರ್ತವನ್ನೇ ವರ್ತನೆ ಅಥವಾ ಅವರ ಪ್ರೀತಿ ಬಾಂಧವ್ಯದಲ್ಲಿ ಸಮಸ್ಯೆಗಳು ಉಂಟಾಗ್ತಾ ಇದೆ, ಅಥವಾ ನಮ್ಮ ಯಾವುದೇ ಶುಭ ಕಾರ್ಯಗಳು ಮಾಡಿದ್ರು ಆ ಶುಭ ಕಾರ್ಯಗಳು ನಡೀತಾ ಇಲ್ಲ. ಒಂದು ಮನೆ ಕಟ್ಟಲಿಕ್ಕೆ ಹೋದ್ರೆ ಆ ಮನೆ ಅರ್ಧಕ್ಕೆ ನಿಲ್ಲುವಂಥದ್ದು, ಅಥವಾ ನಾವೊಂದು ಸೈಟ್ ಅಂತ ತಗೊಳಕ್ಕೆ ಅಂತ ಹೋದಂತಹ ಸಂದರ್ಭದಲ್ಲಿ ಅದು ಸಮೇತ ಅರ್ಧಕ್ಕೆ ನಿಲ್ಲುವಂಥದ್ದು ಆ ಥರ ಎಲ್ಲ ಆಗ್ತಾ ಇರುತ್ತೆ. ಅಥವಾ ಅನ್ಯಥಾ ಮನೆಯಲ್ಲಿ ಯಾರೋ ಬಂದು ಹೋಗಿದಂಥ ಸಂದರ್ಭದಲ್ಲಿ ನಮಗೆ ಜಗಳಗಳಾಗೋದು ಎಲ್ಲ ಆದಂತಹ ಸಂದರ್ಭದಲ್ಲಿ ನಮಗೆ ಈ ತರ ವಿಡಿಯೋದ ಮುಖಾಂತರನ ಅಥವಾ ಅಕ್ಕಪಕ್ಕದವರ ಮುಖಾಂತರನೋ ಯಾವುದೋ ಒಂದು ರೀತಿಯಲ್ಲಿ ಅಥವಾ ಕನಸಿನ ಮುಖಾಂತರ ನೀವು ನೋಡ್ಬೋದು, ಕೆಲವರಿಗೆ ಕನಸಲ್ಲಿ ಬಂದು ಯಾರೋ ಎಳೆದಂಗಾಗುವಂಥದ್ದು ಅಥವಾ ಕನಸಿನಲ್ಲಿ ನಾಗದೇವರು ಕಾಣಿಸುವಂಥದ್ದು ಅಥವಾ ಸರ್ಪಗಳು ಕಾಣಿಸುವಂಥದ್ದು. ಸರ್ಪಗಳು ಅಥವಾ ನಾಗದೇವರು ಕಾಣಿಸ್ಕೊಳ್ಳೋದಕ್ಕೆ ಅದಕ್ಕೆ ಹಲವಾರು ಸೂಚನೆಗಳು ಇದೆ, ಅದಕ್ಕೆ ಹಲವಾರು ಆ ಏನ್ ಹೇಳ್ಬೋದು ಅಂತಂದ್ರೆ ಹಲವಾರು ಒಂದು ಕಾರಣಗಳಿರುತ್ತೆ. ಬರೀ ಅದನ್ನ ನಾವು ಸರ್ಪ ಸಂಸ್ಕಾರ ಆಶ್ಲೇಷ ಬಲಿಗೆ ಮಾತ್ರ ಹೋಲಿಸಬಾರ್ದು. ಇಲ್ಲಿ ನಮಗೆ ಸರ್ಪಗಳು ಬಂದಂತಹ ಸಂದರ್ಭದಲ್ಲಿ ಯೋಚನೆಯನ್ನ ಮಾಡ್ಬೇಕಾಗುತ್ತೆ. ಹಾಗೆ ಕೆಲವೆಲ್ಲ ಕನಸುಗಳು ಸಮೇತ ನಮಗೆ ಬೀಳುತ್ತೆ. ಯಾಕೆ ನಮಗೆ ಈ ಕನಸುಗಳು ಬೀಳುತ್ತೆ ಅನ್ನೋದನ್ನು ನಮಗೆ ತುಂಬಾನೇ ಮುಖ್ಯ ಆಗುತ್ತೆ. ಇಂತಹ ಸಂದರ್ಭದಲ್ಲಿ ನಮಗೆ ಯಾವುದೋ ಒಂದು ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಇದ್ದಂತಹ ಸಂದರ್ಭದಲ್ಲಿ, ನಮ್ಮ ಪರಿಸರನೇ ಕೆಟ್ಟಿರುವಂತಹ ಸಂದರ್ಭದಲ್ಲಿ ನಮ್ಮ ಕುಲದೇವರು ಈಗ ಎಷ್ಟೋ ಬಾರಿ ಕೆಲವೊಬ್ಬರವರು ನಮಗೆ ನಕಾರಾತ್ಮಕ ಶಕ್ತಿಗಳು ಅಥವಾ ಮಾಂತ್ರಿಕ ಬಾಧೆಯನ್ನ ನಮಗೆ ಮಾಡಿಸಿ ಕಳಿಸಿದಂತಹ ಸಂದರ್ಭದಲ್ಲಿ ನಮ್ಮ ಮನೆಯ ದೇವರು ಅಥವಾ ನಮ್ಮ ಕುಲದೇವರು ನಮ್ಮ ಮನೆಗೆ ಬಂದು ಹೋದಂತಹ ಸಂದರ್ಭದಲ್ಲಿ ಅಂತಹ ಒಂದು ಶಕ್ತಿಗಳು ನಮ್ಮ ಮನೆಯ ಒಳಗಡೆ ಬರ್ಲಿಕ್ಕೆ ಸಾಧ್ಯನೇ ಆಗಲ್ಲ. ಹಾಗಾಗಿ ಎಷ್ಟೋ ಬಾರಿ ನಾವು ಕೆಲವೆಲ್ಲ ಕ್ಷೇತ್ರದ ಒಂದು ಕಾಯಿಗಳನ್ನ ಮನೆಗೆ ಕಟ್ಟುವಂಥದ್ದು ಅಥವಾ ಮನೆಯ ಮುಂದೆ ತುಳಸಿ ಗಿಡ ಹಾಕುವಂಥದ್ದು ಅಥವಾ ನಮ್ಮ ಮನೆಯ ಹೊಸಲಂತ ಏನಿದೆ ಆ ಹೊಸಲಿಗೆ ನಾವು ಶುದ್ಧವಾದ ರಂಗೋಲಿ ಹಾಕಿ ಅರಿಶಿನ ಕುಂಕುಮವನ್ನು ಹಾಕಿ ಹೊಸಲು ಪೂಜೆಯನ್ನು ಸಮೇತ ಮಾಡುವಂಥದ್ದು. ಯಾಕೆ ಅಂದ್ರೆ ಒಳ್ಳೆಯ ಶಕ್ತಿ ನಮ್ಮ ಮನೆಯ ಒಳಗಡೆ ಬರಬೇಕು, ಕೆಟ್ಟ ಶಕ್ತಿ ನಮ್ಮ ಮನೆಯಿಂದ ಹೊರಗಡೆ ನಿಲ್ಬೇಕು ಅಂತ. ಆದ್ರೆ ಇವತ್ತು ಯಾರು ಆ ಕಾರ್ಯವನ್ನ ಮಾಡೋದೇ ಇಲ್ಲ. ಸೊ ಇದೆಲ್ಲವನ್ನು ಮಾಡೋದ್ರಿಂದ ಖಂಡಿತವಾಗ್ಲೂ ನಮಗೆ ಸಕಾರಾತ್ಮಕ ಶಕ್ತಿಗಳು ನಮ್ಮ ಮನೆಯಲ್ಲಿ ಉಂಟಾಗುತ್ತೆ. ಹಾಗೇನೇ ಯಾವಾಗ ಒಂದು ಸಕಾರಾತ್ಮಕ ಶಕ್ತಿಗಳು ನಮ್ಮ ಮನೆಯಲ್ಲಿ ಇದ್ದಂತಹ ಸಂದರ್ಭದಲ್ಲಿ ನಮ್ಮ ಮನೆಯ ಒಂದು ವೈಬ್ರೇಷನ್ಸ್ ಅಥವಾ ಹೌರ ಏನಿದೆ ಅದು ತುಂಬಾ ಸ್ಟ್ರಾಂಗ್ ಆಗುತ್ತೆ. ಅಂತಹ ಸಂದರ್ಭದಲ್ಲಿ ನಮ್ಮ ಮನೆಗೆ ಒಂದು ಕುಲದೇವರ ಆಗಮನ ಅಥವಾ ಇಷ್ಟ ದೇವರ ಆಗಮನವು ಸಮೇತ ನಮ್ಮ ಮನೆಗೆ ಆಗುತ್ತೆ. ಈಗ ನೀವೇ ಅನ್ಕೊಳ್ಳಿ, ಈಗ ನಮ್ಮ ಮನೆಗೆ ಅಥವಾ ನಮ್ಮ ಆಫೀಸಿಗೆ ಬಂದಾಗ ಹೊರಗಡೆ ಅಥವಾ ಅಥವಾ ನಿಮ್ಮ ಮನೆ ಹೊರಗಡೆನೆ ತುಂಬಾ ಕಸ ಇದೆ, ತುಂಬಾ ವಾಸನೆ ಬರ್ತಾ ಇದೆ ಅಂದ್ರೆ ನಿಮಗೆ ಆ ಜಾಗದಲ್ಲಿ ನಿಂತ್ಕೊಳ್ಳೋಕೆ ಇಷ್ಟ ಆಗುತ್ತಾ? ಖಂಡಿತ ಇಲ್ಲ ಅಲ್ವಾ? ಅದೇ ರೀತಿ ನಮ್ಮ ಮನೆಗೆ ಕುಲದೇವರು ಅಥವಾ ಇಷ್ಟ ದೇವರು ಅಥವಾ ನಮಗೆ ನಾವು ಕರೆದಿರುವಂತಹ ದೈವಗಳು ಅಥವಾ ಮನೆಯ ದೇವರು ನಮ್ಮ ಮನೆಗೆ ಬರಬೇಕು ಅಂತಂದ್ರೆ ನಮ್ಮ ಮನೆಯ ವಾತಾವರಣವು ಸಮೇತ ಅಷ್ಟೇ ಶುದ್ಧವಾಗಿರ್ಬೇಕು. ಅದು ಯಾವುದೇ ರೀತಿಯ ಕಲುಷಿತ ಸಮೇತ ಆಗಿರ್ಬಾರ್ದು. ಈಗ ನಿಮಗೆ ಕೇಳ್ಬೋದು, ಮೇಡಮ್ ಹಾಗಾದ್ರೆ ನಮಗೆ ಮನೆ ದೇವರು ಕುಲದೇವರು ಇದ್ದಂಥ ಸಂದರ್ಭದಲ್ಲಿ ಯಾಕೆ ನಮಗೆ ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಉಂಟಾಗುತ್ತೆ ಅಂತ. ಇಲ್ಲಿ ನಾವು ಮೇಜರ್ ಆಗಿ ಅರ್ಥ ಮಾಡ್ಕೊಳ್ಬೇಕಾಗಿರೋದು ಇಷ್ಟೇನೆ. ಯಾಕೆಂದ್ರೆ ನಿಮಗೆ ಕನಸಿನ ಮುಖಾಂತರವೋ ಅಥವಾ ಸಣ್ಣ ಪುಟ್ಟ ವಿಚಾರಗಳ ಮುಖಾಂತರ ನಮಗೆ ಮನೆಯಲ್ಲಿ ಕುಲದೇವರು ಅಥವಾ ಮನೆ ದೇವರು ಇಷ್ಟ ದೇವರು ತೋರಿಸ್ತಾ ಇರ್ತಾರೆ. ಹೇಳ್ದೆ ನಾನು, ಗಿಡ ಒಣಗೋದು ಅಥವಾ ಅಪಘಾತಗಳಾಗೋದು, ತುಂಬಾ ಮಿಸ್ಅಂಡರ್ಸ್ಟ್ಯಾಂಡಿಂಗು ಅಥವಾ ಆರೋಗ್ಯ ಅಥವಾ ಹುಟ್ಟುವ ಮಕ್ಕಳಲ್ಲಿ ಸಮಸ್ಯೆ, ಗರ್ಭಪಾತಗಳು, ಪದೇ ಪದೇ ವಾಹನ ಅಪಘಾತಗಳು, ಮನೆಯಲ್ಲಿ ಅನಾವಶ್ಯಕ ಜಗಳಗಳು, ಈ ಥರ ಎಲ್ಲ ಆದಾಗ ನಾವು ಎಚ್ಚೆತ್ಕೋಬೇಕಾಗುತ್ತೆ. ಅವ್ರ ಮನೆಯವರು ಚೆನ್ನಾಗಿದ್ದಾರೆ, ನಾವ್ಯಾಕೆ ಚೆನ್ನಾಗಿಲ್ಲ ಅಂತ ಮೊದಲ ಕಾನ್ಸೆಪ್ಟ್ ಯೋಚನೆ ಮಾಡಬೇಕು. ಇದರದ ಜೊತೆಗೆ ನಮ್ಮ ಕರ್ಮಾಧಾರಿತವು ಸಮೇತ ಆಗಿರುತ್ತೆ. ಯಾವಾಗ ನಮಗೆ ಇಷ್ಟೆಲ್ಲ ಸಮಸ್ಯೆಗಳು ಉಂಟಾಗುತ್ತೆ, ಸಾಲು ಸಾಲು ಕೆಲವ್ರನ್ನ ನೀವು ನೋಡ್ಬೇಕು, ಕೋಟಿ ಕೋಟಿ ಆಸ್ತಿ ಇರುತ್ತೆ, ಆದ್ರೂ ಅವರು ಆ ಸಮಯಕ್ಕೆ ಅವರಿಗೆ ಬೇಕಾದಂತ ಹಣ ಸಿಗದೇ ಇಲ್ಲ, ಅಥವಾ ಹಣ ಸಂಚಯನ ಅಥವಾ ನಾವೇನ್ ಹೇಳ್ತೀವಿ ಮನಿ ರೊಟೇಷನ್ಸ್ ಅಂತ ಏನ್ ಹೇಳ್ತೀವಿ, ಆ ರೊಟೇಷನ್ಸ್ ಸಮೇತ ಅವರಿಗೆ ಆಗಲ್ಲ. ಅಂತ ಸಂದರ್ಭದಲ್ಲಿ ಯೋಚನೆಯನ್ನ ಸಮೇತ ಮಾಡ್ಬೇಕು, ಯಾಕೆ ನಮಗೆ ಪರ್ಟಿಕ್ಯುಲರ್ ಆಗಿ ಈ ಸಮಸ್ಯೆಗಳಾಗ್ತಾ ಇದೆ ಅಂತ. ಬರೀ ನಾವು ಜಾತಕದಲ್ಲಿ ಮಾತ್ರ ವಿಶ್ಲೇಷಣೆ ಮಾಡದೆ ಅದರಲ್ಲಿ ಮೂಲ ರೂಪವನ್ನ ನಾವು ಹುಡುಕ್ಬೇಕಾಗುತ್ತೆ. ಅಂದ್ರೆ ಬೇಸ್ ಅಂತ ಏನಿದೆ ಅಥವಾ ರೂಟ್ ಅಂತ ಏನ್ ಹೇಳಿದೀವಿ, ಆ ರೂಟ್ ಅನ್ನ ನಾವು ಸರಿ ಮಾಡ್ಕೋಬೇಕು. ಯಾವಾಗ ನಾವು ಆ ರೂಟ್ ಅನ್ನ ಸರಿ ಮಾಡ್ತೀವಿ, ಆಗ ನಮಗೆ ನಮ್ಮ ಪ್ರತಿಯೊಂದು ಕೆಲಸಗಳು ಸಮೇತ ಆಗುತ್ತೆ. ಆವಾಗ ನಮಗೆ ಯಾವಾಗ ನಾವು ಈಗ ಕುಲದೇವರ ಮುಖಾಂತರ, ಮನೆ ದೇವರ ಮುಖಾಂತರ, ಇಷ್ಟ ದೇವರ ಮುಖಾಂತರ ನಾವು ಪರಿಹಾರಗಳಿಗೆ ದಾರಿ ಮಾಡ್ಕೋತೀವಿ, ಆಗ ಖಂಡಿತವಾಗ್ಲೂ, ಯಾಕಂದ್ರೆ ದೇವರು ಅಥವಾ ನಾನೇ ಬಂದು ನಿಮ್ಮ ಮನೆ ಬಾಗಿಲು ತಟ್ಟುತ್ತಾ ಇದ್ದೀನಿ ಅಂತ ಅನ್ಕೊಳ್ಳಿ, ನೀವೇನ್ ಮಾಡ್ತೀರಿ? ಒಂದ್ಸತಿ ತಟ್ತಾ ಇದ್ದೀನಿ, ಎರಡ್ ಸತಿ ತಟ್ತೀನಿ, ಮೂರ್ ಸತಿ, ಯಾರು ತೆಗಿಯದೇ ಇದ್ದಾಗ ನಾವೇನ್ ಮಾಡ್ತೀವಿ, ಏನಪ್ಪಾ ಈ ಬರ ಕೇಳ್ಬಿಟ್ಟು ನಮ್ಗೆ ತೆಗ್ದೇ ಇಲ್ವಲ್ಲ ಬಾಗ್ಲು ಅಂತ ಹೇಳಿ ಮನಸ್ಸಿಗೆ ಬೇಜಾರ್ ಮಾಡ್ಕೊಂಡು ಹೇಗೆ ಹೋಗ್ತೀವೋ ಅದೇ ತರ ನಮ್ಮ ಮನೆ ದೇವರುಗಳು ಹಾಗೆ ಮಾಡ್ತಾರೆ. ನಾವು ಪ್ರತಿ ಬಾರಿ ನಿತ್ಯ ದೀಪ ಹಚ್ಚಿ ಪ್ರತಿ ಕಷ್ಟಗಳನ್ನ ಹೇಳ್ಕೊಂಡು ನಮ್ಮ ಮನೆಗೆ ಬಾ ಬಾ ಅಂತ ಕರೆದಿರ್ತೀವಿ. ಆದ್ರೆ ನಮ್ಮ ಮನೆಯ ವಾತಾವರಣವೇ ಚೆನ್ನಾಗಿಲ್ಲ, ಅಥವಾ ನಮ್ಮ ಮನೆಯಲ್ಲೇ ಒಂದು ಮಾಂತ್ರಿಕ ಬಾಧೆಯ ಎನರ್ಜಿ ಅಥವಾ ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಇದೆ ಅಂತ ಕನಸಿನ ಮುಖಾಂತರ, ಬೆಚ್ಚಿ ಬೀಳೋದ್ರ ಮುಖಾಂತರ ಒಂದು ಜ್ವರ ಬರೋದು, ಚಳಿ ಬರೋದು, ವೈದ್ಯಕೀಯ ಕ್ಷೇತ್ರದಲ್ಲಿ ಆಗದೇ ಇರುವಂತಹ ಒಂದು ಸಮಸ್ಯೆಗಳು ಇದ್ದಾಗ ನಿಮಗೆ ನಿಮ್ಮ ಕುಲದೇವರೇ ಒಂದು ತೋರಿಸ್ತಾ ಇರ್ತಾರೆ. ಅದನ್ನ ನೀವು ಉದ್ದಟತನದಿಂದ ಬಿಟ್ಟು ನೀವು ಇಲ್ಲ ಇನ್ಯಾವುದೋ ರೀತಿಯಲ್ಲಿ ಹೋಗ್ತೀನಿ ಅಂದಾಗ ಖಂಡಿತವಾಗ್ಲೂ ನಿಮಗೆ ಯಾವ ದೈವಗಳು ಅಥವಾ ಯಾವ ದೇವರು ನಿಮಗೆ ಸಹಾಯ ಮಾಡಲಿಕ್ಕೆ ಆಗೋದಿಲ್ಲ. ಇದು ನೂರಕ್ಕೆ ನೂರು ಸತ್ಯ. ಅದರ ಜೊತೆಗೆ ನಿಮಗೆ ಪ್ರಾಮಾಣಿಕವಾದಂತಹ ನಂಬಿಕೆ ಬೇಕು, ಶ್ರದ್ಧೆ ಬೇಕು. ಏನಿದೆಲ್ಲ ಆಗ್ಬಿಡ್ತದ ಅಂತ ಹೇಳಿ ನೀವು ಕೇಳ್ತೀರಿ ನೋಡಿ. ಸಣ್ಣದೊಂದು ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ನಮಗೆ ಪ್ರಕೃತಿಯಲ್ಲಿ ಎಷ್ಟು ಹಲವಾರು ತರಕಾರಿಗಳಿದೆ, ಎಷ್ಟು ಬಗೆ ಬಗೆಯಾದಂಥ ಧಾನ್ಯಗಳಿದೆ. ಅಕ್ಕಿ, ಗೋಧಿ, ರಾಗಿ, ಜೋಳ, ನವಣೆ, ಸಾಮೆ, ಸಜ್ಜೆ. ಪ್ರಕೃತಿ ಸೃಷ್ಟಿಯಲ್ಲಿ ಒಂದೇ ಇಡ್ಬೋದಿತ್ತಲ್ವಾ? ಅಕ್ಕಿನೇ ಇಡ್ಬೋದಿತ್ತು ಅಥವಾ ಗೋಧಿನೇ ಇಡ್ಬೋದಿತ್ತು ಅಥವಾ ಹಸಿರು ತರಕಾರಿಗಳನ್ನೇ ಇಡ್ಬೋದಿತ್ತು ಅಥವಾ ಬರೀ ಕ್ಯಾರೆಟು ಮೂಲಂಗಿ ಮಾತ್ರ ಇಡ್ಬೋದು. ಆದ್ರೆ ಒಂದೊಂದು ತರಕಾರಿಯಲ್ಲಿ ಒಂದೊಂದು ಮಿನರಲ್ಸು, ನ್ಯೂಟ್ರಿಷನ್ಸು, ಪ್ರೋಟೀನ್ಸು, ಕಾರ್ಬ್ಸು ಹೇಗಿದೆಯೋ ಅದೇ ತರ ಪ್ರತಿ ಈ ಭೂಮಂಡಲದಲ್ಲಿ ಸರ್ವ ವ್ಯಾಪ್ತಿಯಾದಂತಹ ಆ ಜಗನ್ಮಾತೆಯು, ಆ ಜಗದೀಶ್ವರನು ಆಗಿರುವಂತಹ ಶಿವನ ಪ್ರತಿ ಒಂದು ಅಂಶದಲ್ಲೂ ಅವರಿಗೆ ಅವರದೇ ಆದಂತಹ ಒಂದು ತತ್ವಗಳಿದೆ. ಅದರ ಮುಖಾಂತರನೇ ನಾವು ಅದು ಮಂತ್ರದ ಮುಖಾಂತರ ಇರ್ಬೋದು, ಹೋಮದ ಮುಖಾಂತರ ಇರ್ಬೋದು, ಹವನದ ಮುಖಾಂತರ ಇರ್ಬೋದು, ಆಯಾಯ ಕ್ಷೇತ್ರಗಳಿಗೆ ಭೇಟಿ ಕೊಡೋದಾಗಿರ್ಬೋದು, ಇದೆಲ್ಲವನ್ನು ನಾವು ಮಾಡಿಕೊಂಡು ಬಂದಂತಹ ಸಂದರ್ಭದಲ್ಲಿ ಖಂಡಿತವಾಗ್ಲೂ ನಮಗೆ ನಮ್ಮ ಸಮಸ್ಯೆಗೆ ದಾರಿ ಅಂದ್ರೆ ನಿವಾರಣೆ ಆಗಕ್ಕೆ ದಾರಿಯಾಗುತ್ತೆ. ನೋಡಿ, ಸೂರ್ಯ ಒಬ್ಬನೇ, ಆದರೆ ಅವನ ಸೂರ್ಯನ ಕಿರಣಗಳು ಪ್ರಪಂಚದ ಆದ್ಯಂತ ಎಲ್ಲ ಕಡೆ ಪಸರಿಸುತ್ತೆ. ಹಾಗೇನೆ ಚಂದ್ರನು ಒಬ್ಬನೇ, ಚಂದ್ರನ ಆ ಬೆಳಕು ಹೇಗೆ ಬೆಳದಿಂಗಳು ಹೇಗೆ ಪಸರಿಸುತ್ತೋ ಹಾಗೇನೇನೆ ಆ ಜಗನ್ಮಾತೆಯು ಆ ಜಗದೀಶ್ವರನ ಒಂದು ಬೆಳಕು ಸಮೇತ ಇಡೀ ಪ್ರಪಂಚಕ್ಕೆ ಹೀಗೇನೆ ಪಸರಿಸುದು. ಅದನ್ನ ನಾವು ನಮಗೆ ಈ ತರ ವಿಡಿಯೋದ ಮುಖಾಂತರ, ಗುರುಗಳ ಮುಖಾಂತರ, ಹಿರಿಯರ ಮುಖಾಂತರ ಅಥವಾ ಇದರದೇ ಆದಂತ ಜ್ಞಾನದ ಮುಖಾಂತರ ನಾವು ತಿಳ್ಕೋಬೇಕಾಗುತ್ತೆ. ಇಲ್ಲ ನಾವು ಇದೇ ತರ ಇರೋದು ಅಂತ ಹೇಳಿದಂತಹ ಸಂದರ್ಭದಲ್ಲಿ ನಿಮ್ಮ ಉದ್ದಟತನದಿಂದ ನೀವು ನಿಮ್ಮ ಜೀವನವನ್ನೇ ನೀವು ಕೊನೆಯಲ್ಲಿ ಅಂತ್ಯ ಮಾಡ್ಕೊಳ್ತೀರಿ. ಮತ್ತೆ ಪುನರಪಿ ಮರಣಂ ಪುನರಪಿ ಜನನಂ ಅಂತ ಜಠರ ಮತ್ತೆ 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 ಹುಟ್ಟಿ ಬರ್ತೀವಿ. ನಾವು ಈಗ ಹುಟ್ಟಿ ಬಂದಿರುವ ಕಾರಣಕ್ಕೆ ಏನು ಅಂತೇಳಿ ನಮಗೆ ಪ್ರತಿ ಬಾರಿ ಕನಸಿನಲ್ಲಿ ಅಥವಾ ನಮಗೆ ಒಂದು ನಮ್ಮ ಕಾರ್ಯದ ಮುಖಾಂತರ ನಮಗೆ ನಮ್ಮ ಮನೆ ದೇವರು ಕುಲದೇವರು ತೋರಿಸ್ತಾರೆ. ಆದ್ರೆ ದಯವಿಟ್ಟು ಎಲ್ಲರೂ ಅರ್ಥ ಮಾಡ್ಕೋಬೇಕು, ಇದೇನ್ ಮೇಡಮ್ ಭಾಷಣ ಬೀತಾರೆ ಅಂತ ಅನ್ಕೋಬೇಡಿ. ಯಾಕೆಂದ್ರೆ ಎಷ್ಟೋ ಬಾರಿ ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ, ಹೊಟ್ಟೆಗೆ ಮದ್ದಿಡು ಕ್ರಿಯೆ ಇವೆಲ್ಲ ಆದಂತಹ ಸಂದರ್ಭದಲ್ಲಿ ಅರವತ್ತೈದು ಎಪ್ಪತ್ತು ವರ್ಷ ಆದ್ರೂ ಅವ್ರ ಜೀವನ ಸರಿ ಇಲ್ಲ, ದಶಾಭುಕ್ತಿ ಚೆನ್ನಾಗಿದೆ, ಜಾತಕ ತುಂಬಾ ಚೆನ್ನಾಗಿದೆ, ಒಳ್ಳೆ ಪೋಸ್ಟಲ್ಲಿ ಇದ್ದವರು, ಗಂಡ ಜೊತೆ ಹೆಂಡತಿ ಇರಲ್ಲ, ಹೆಂಡತಿ ಜೊತೆ ಮಕ್ಳು ಇರಲ್ಲ, ಅಥವಾ ಅವ್ರಿಬ್ರು ಸರಿ ಇದ್ರು ಮಕ್ಕಳು ಹುಟ್ಟುವಂತಹ ಮಕ್ಕಳು ಸರಿ ಇರಲ್ಲ, ಅಥವಾ ಕೋರ್ಟು ಕೇಸು ಕಚೇರಿ ಅಥವಾ ಭೂಮಿ ಇದೇ ತರ ಸಿಕ್ಕಾಕೊಂಡು ಜೀವನವನ್ನ ಅಂತ್ಯ ಮಾಡ್ಕೊಂಡು ಇದ್ ಮಾಡ್ಕೋತಾರೆ. ಅದರ ಬದಲು ನಾವು ತಾಳ್ಮೆಯಿಂದ ಏನಾಗ್ಬಿಡುತ್ತೆ ನೋಡೇ ಬಿಡ್ಬೋದು ಅಲ್ವಾ. ಈಗ ಯಾವುದೋ ಒಂದು ಮಂತ್ರ ಆಗ್ಬೋದು, ಏನೇ ಒಂದು ಪರಿಹಾರಗಳನ್ನು ಮಾಡಿ, ಸ್ಟಾರ್ಟಿಂಗ್ ಅಲ್ಲಿ ನಿಮ್ಗೆ ಅನ್ಸುತ್ತೆ ಇವೆಲ್ಲ ಅವೈಜ್ಞಾನಿಕ ಅಂತ. ಖಂಡಿತವಾಗ್ಲೂ ಮನ್ಸಲ್ಲೇ ಆ ತರ ಅನ್ಕೊಂಡೇ ಮಾಡಿ, ಮಾಡ್ತಾ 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 ತಾನೇ ನಿಮ್ಗೆ ಗೊತ್ತಾಗೋದು. ಈಗ ಒಂದು ವೈದ್ಯರ ಹತ್ರ ಹೋದಾಗ ನಿಮಗೆ ಏನೋ ಒಂದು ಸಮಸ್ಯೆಗೆ ಅಂತೇಳಿ ಮಾತ್ರೆಯನ್ನು ಕೊಡ್ತಾರೆ, ಆ ಮಾತ್ರೆಯನ್ನು ನುಂಗಿದ್ರೆ ತಾನೇ ನಿಮಗೆ ಎಫೆಕ್ಟ್ ಆಗೋದು. ಖಾಲಿ ಅವರು ಕೂಡ ಪ್ರಿಸ್ಕ್ರಿಪ್ಷನ್ ಪಕ್ಕದಲ್ಲಿ ಇಟ್ಕೊಂಡು ಕೂತ್ಕೊಂಡ್ರೆ ನಿಮಗೆ ಅದ್ರದ್ದು ಎಫೆಕ್ಟ್ ಆಗುತ್ತಾ? ಇಲ್ಲ ಅಲ್ಲ. ಅದೇ ತರ ಕೇಳುವಂತಹ ಕೆಲವು ಪರಿಹಾರಗಳನ್ನ ಅಥವಾ ಇನ್ನೊಬ್ಬರ ಮುಖಾಂತರ ಮಾಡಿಕೊಳ್ಳುವಂತಹ ಪರಿಹಾರಗಳನ್ನ ನೀವು ಮನಸಾರೆ ನಿಮ್ಮ ಕುಲದೇವರು, ಮನೆ ದೇವರು, ಇಷ್ಟ ದೇವರ ಮುಖಾಂತರವೇ ನೀವು ಮೊರೆ ಹೋಗಿ ಮಾಡ್ಬೇಕಾಗುತ್ತೆ. ಯಾವಾಗ ನಿಮಗೆ ವಿವಾಹದ ಸಮಸ್ಯೆ, ಮಕ್ಕಳ ಸಮಸ್ಯೆ, ಜ ಆರೋಗ್ಯದ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ಸಾಲದ ಸಮಸ್ಯೆ, ಈ ತರ ಎಲ್ಲ ಸಮಸ್ಯೆಗಳು ಬಂದಾಗ ನಿಮ್ಮ ಕುಲದೇವರು, ಮನೆ ದೇವರು ಮುಖಾಂತರವೇ ನಮ್ಮಂಥವರ ಮುಖಾಂತರ ಕೆಲವು ಪರಿಹಾರಗಳನ್ನ ಮಾಡ್ಕೋಬೇಕು. ಎಲ್ಲಾ ಪರಿಹಾರಗಳಲ್ಲ, ಕೆಲವೆಲ್ಲ ಪರಿಹಾರಗಳು ನಿಮಗೆ ಕುಲದೇವರ ದೇವಸ್ಥಾನಕ್ಕೆ, ಗ್ರಾಮ ದೇವರ ದೇವಸ್ಥಾನಕ್ಕೆ, ಮನೆ ದೇವರ ದೇವಸ್ಥಾನಕ್ಕೆ ಹೋಗಿ ಬಂದಂತಹ ಸಂದರ್ಭದಲ್ಲಿ ಎಷ್ಟೋ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಆದ್ರೆ ಕೆಲವೊಮ್ಮೊಮ್ಮೆ ಹೋಗಿ ಬಂದಾಗ ನಮಗೆ ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ಯಾಕೆ ಅಂದ್ರೆ ಅದು ನೀವು ಅರ್ಥ ಮಾಡ್ಕೋಬೇಕು.
ನಿಮಗೆ ಆ ನಿಮ್ಮ ಕುಲದೇವರು ಮನೆ ದೇವರು ತೋರಿಸಿದರೆ ಇಲ್ಲಿ ಸಮಸ್ಯೆ ಇದೆ ಮಗನೇ ಅಥವಾ ಮಗಳೇ, ಅದನ್ನ ನೀವು ಸರಿಯಾದ ರೂಪದಲ್ಲಿ ಪರಿಹಾರ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ನಿಮಗೆ ಪರಿಹಾರಕ್ಕೆ ದಾರಿಯಾಗುತ್ತೆ ಅಂತ ಹೇಳ್ತೀನಿ. ಯಾರಾದ್ರೂ ನನ್ನ ಚಾನೆಲ್ನ ಮೊದಲನೇ ಬಾರಿಗೆ ನೋಡ್ತಿದ್ರೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಹಾಗೆ ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಇದ್ದಂತಹ ಸಂದರ್ಭದಲ್ಲಿ ನನ್ನ ನೇರ ಭೇಟಿಗೆ ಅವಕಾಶ ಇರುತ್ತೆ. ನನ್ನ ವಾಟ್ಸಪ್ ನಂಬರ್ ಬಂದು seven zero one nine eight zero six five nine ಫೈವ್ಗೆ WhatsApp ಮುಖಾಂತರ ಸಂಪರ್ಕ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ.